ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ನಾನಿವತ್ತು ಮತ್ತೆ ಒಂದು ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿನ ತೊಗೊಂಬಂದಿದ್ದೀನಿ. ಯಾವ ಒಂದು ಸ್ಟೋರಿನ ತೊಗೊಂಬಂದಿದ್ದೀನಿ ಅನ್ನೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಪ್ಪ ಅಂತಂದರೆ ನಾನು ಹಾಕುವಂಥ ವಿಡಿಯೋಗಳು ಪ್ರತಿಯೊಂದು ಲಿಂಕು ನಿಮ್ಮ ಮೊಬೈಲ್ಗೆ ಬರುತ್ತೆ. ಹಾಗಾಗಿ ನಾನು ಹಾಕುವಂಥ ವಿಡಿಯೋಗಳನ್ನ ನೀವು ಈಸಿಯಾಗಿ ನೋಡ್ಬೋದು. ತುಂಬ ಇಂಟ್ರೆಸ್ಟಿಂಗ್ ಆದಂಥ ಸೀರಿಯಲ್ ಸ್ಟೋರಿಗಳನ್ನ ಹಾಕ್ತಾ ಇರ್ತೇನೆ. ಹಾಗಾಗಿ ಎಲ್ಲರಿಗೂ ಒಳ್ಳೆ ಮನೋರಂಜನೆ ಕೂಡ ಆಗತ್ತೆ. ಬನ್ನಿ, ನಾನು ಇವತ್ತು ಯಾವ ಒಂದು ಸೀರಿಯಲ್ನ ಸ್ಟೋರಿನ ತೊಗೊಂಬಂದಿದ್ದೀನಿ ಅಂತಂದರೆ, ಪಾರು ಗೊಂದಲಕ್ಕೆ ಉತ್ತರವಾದ ಭೂಮಿ. ಫೇವ್ರೇಟ್ ನಾಯಕಿಯರ ಸಮಾಗಮದಿಂದ ವೀಕ್ಷಕರು ಫುಲ್ ಖುಷ್. ಜೀ ಕನ್ನಡದ ಮೋಸ್ಟ್ ಫೇವ್ರೇಟ್ ನಾಯಕಿಯರಾದ ಭೂಮಿಕಾ ಹಾಗೂ ಪಾರು ಜೊತೆಯಾಗಿದ್ದು, ಇಬ್ಬರ ಸಮಾಗಮ ನೋಡಿ ಅಭಿಮಾನಿ ವೀಕ್ಷಕರು ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಜೀ ಕನ್ನಡದಲ್ಲಿ ಬರೋ ಪ್ರತಿಯೊಂದು ಧಾರಾವಾಹಿಗಳು ತನ್ನ ಕಥೆಯಿಂದ ಜನರನ್ನು ಹೇಗೆ ರಂಜಿಸುತ್ತಿದೆಯೋ ಅದೇ ರೀತಿ ಸೀರಿಯಲ್ ಪಾತ್ರಗಳು ಸಹ ವಿಭಿನ್ನವಾಗಿವೆ ಕೂಡ, ವಿಶೇಷ ಕೂಡ ವಾಗಿದ್ದು, ಪಾತ್ರಗಳು ಕೇವಲ ಪಾತ್ರಗಳಾಗಿ ಉಳಿಯದೆ ನಮ್ಮ ಮನೆಯಲ್ಲೂ ಒಬ್ಬ ಸದಸ್ಯರು ಎನ್ನುವಂತೆ ವೀಕ್ಷಕರು ಇಷ್ಟಪಡ್ತಾರೆ. ಅದರಲ್ಲೂ ಜೀ ಕನ್ನಡದ ಜನಪ್ರಿಯ ಸೀರಿಯಲ್ಗಳ ನಾಯಕಿಯರಾದ ಭೂಮಿಕಾ ಹಾಗೂ ಪಾರ್ವತಿ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಇಬ್ಬರದು ವಿಭಿನ್ನ ಪಾತ್ರಗಳು, ಗುಣ, ಅಭಿವ್ಯಕ್ತಿ ಎಲ್ಲವೂ ವಿಭಿನ್ನ. ಆದರೆ ತಮ್ಮ ಪಾತ್ರಗಳ ಮೂಲಕವೇ ಮೋಡಿ ಕೂಡ ಮಾಡ್ತಾ ಇದ್ದಾರೆ ಈ ನಾಯಕಿಯರು. ಇದೀಗ ವೀಕ್ಷಕರ ಮೋಸ್ಟ್ ಫೇವರೇಟ್ ನಾಯಕಿಯರನ್ನ ತೆರೆ ಮೇಲೆ ಜೊತೆಯಾಗಿ ನೋಡುವ ಸನ್ನಿವೇಶ ಕೂಡ ಸೃಷ್ಟಿಯಾಗಿದೆ. ಅಷ್ಟಕ್ಕೂ ಆಗ್ತಿರೋದೇನು? ಭೂಮಿಕಾ ಮತ್ತು ಪಾರ್ವತಿ ಜೊತೆಯಾಗಿರೋದಾದ್ರೂ ಯಾಕೆ? ಅದಕ್ಕೆ ಉತ್ತರ ಪ್ರೋಮೋದಲ್ಲಿದೆ. ಪರಿಸ್ಥಿತಿಯ ಕೈಗೊಂಬೆಯಾಗಿದ್ದ ಪಾರು ತಾನು ಪ್ರೀತಿಸಿದ ಹುಡುಗನಿಂದ ಮೋಸ ಹೋಗಿ ಅಪ್ಪನ ಬಲವಂತಕ್ಕೆ ಶಿವ್ ಕೈ ಹಿಡಿದಿದ್ದಾಳೆ. ಆದರೆ ಸಮಯ ಕಳೆದಂತೆ ಶಿವನ ಗುಣ, ನಡತೆ, ಹೆಣ್ಣು ಮಕ್ಕಳ ಮೇಲೆ ಇಟ್ಟಿರುವ ಗೌರವ, ಕೊನೆಗೆ ತನ್ನನ್ನು ಮಾವ ಎಷ್ಟು ಪ್ರೀತಿ ಮಾಡ್ತಾನೆ ಅನ್ನೋದರ ಅರಿವಾಗುತ್ತಿದ್ದಂತೆ ಪಾರುಗೆ ಶಿವನ ಮೇಲೆ ನಿಧಾನವಾಗಿ ಪ್ರೀತಿ ಹುಟ್ಕೊಳ್ತಾ ಇದೆ. ಆದರೆ ಪಾರು ಹೃದಯ ಒಪ್ಪಿಕೊಂಡ ಪ್ರೀತಿಯನ್ನ ಮನಸ್ಸು ಒಪ್ಪಿಕೊಳ್ತಾ ಇಲ್ಲ. ಇನ್ನೂ ಕೂಡ ಯಾಕೆ ತಾನು ಎಲ್ಲ ವಿಷಯದಲ್ಲೂ ಮಾವನ ಪರ ನಿಲ್ಲುತ್ತಿದ್ದೇನೆ, ಮಾವನಿಗಾಗಿ ನಾನ್ಯಾಕೆ ಹೀಗೆಲ್ಲ ಆಡ್ತಾ ಇದ್ದೇನೆ ಅನ್ನೋದೇ ಗೊಂದಲಕ್ಕೀಡು ಮಾಡಿದೆ. ತನ್ನ ಗೊಂದಲವನ್ನು ನಿವಾರಣೆ ಮಾಡಲು ಪಾರು ಕೊಂಡುಕೊಂಡ ಮಾರ್ಗವೇ ಭೂಮಿಕಾ ಮೇಡಮ್. ಒಂದೇ ವಾಹಿನಿಯ ಸೀರಿಯಲ್ಗಳು ಎಂದರೆ ಎಲ್ಲರಿಗೂ ಸಂಬಂಧಿಗಳಂತೆ ಇರೋದು. ಹಾಗಾಗಿ ಇದೀಗ ಪಾರುಗೆ ಮನಸ್ಸಿನ ಗೊಂದಲವನ್ನು ಹೇಳ್ಕೊಳ್ಳೋಕೆ ನೆರವಾಗಿದ್ದು ಭೂಮಿಕಾ ಮೇಡಮ್. ಹೌದು, ಸೀತಾಳ ಗೆಳತಿಯಾಗಿದ್ದ ಭೂಮಿಕಾ ಪಾರುಗೆ ಮೇಡಮ್.
ಈಗ ಬೆಟ್ಟದಷ್ಟು ಗೊಂದಲವನ್ನು ಹೊತ್ತಿರುವ ಪಾರುಗೆ ಭೂಮಿಕಾ ಮಾತೆ ಮುದ್ದಾಗತ್ತೆ. ನಮ್ಮ ಭೂಮಿಕಾ ಮೇಡಮ್ ಮಾತಾಡಿದ್ರು ಅಂದರೆ ಸದ್ಯದಲ್ಲೇ ಪಾರುಗೆ ತನ್ನ ಪ್ರೀತಿಯ ಅರ್ಥವಾಗಿ ಅದನ್ನು ಮಾವನ ಬಳಿ ಹೇಳ್ತಾಳೆ. ಇವರಿಬ್ಬರನ್ನು ಜೊತೆಯಾಗಿ ನೋಡಿದ ವೀಕ್ಷಕರು ಸಂಭ್ರಮಿಸಿದ್ದು. ಭೂಮಿ ಇರೋದೇ ಎಲ್ಲ ಸೀರಿಯಲ್ ಅಲ್ಲೂ ಎಲ್ಲರ ಪ್ರಾಬ್ಲಮ್ನ ನಿವಾರಣೆ ಮಾಡೋಕೆ ಸೂಪರ್ ಭೂಮಿ ಎಂದು ಎಂದಿದ್ದಾರೆ. ಇವರಿಬ್ಬರ ಕಾಂಬಿನೇಷನ್ ನೋಡೋದಕ್ಕೆ ಖುಷಿ ಆಗುತ್ತೆ ಎಂದಿದ್ದಾರೆ ಜನ. ಬೆಟ್ಟದಷ್ಟು ಗೊಂದಲ ಹೊತ್ತಿರೋ ಪಾರುಗೆ ಭೂಮಿ ತೂಕದ ಉತ್ತರವೇ ಸಿಗ್ತಿದೆ. ಅಣ್ಣಯ್ಯ ಇಂದು ರಾತ್ರಿ ಏಳು ಮೂವತ್ತಕ್ಕೆ ತಪ್ಪದೆ ವೀಕ್ಷಿಸಿ. ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಲೈಕ್ ಆ್ಯಂಡ್ ಶೇರ್, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಮತ್ತೆ ಒಂದು ನಾನು ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿನ ತೊಗೊಂಬರ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದ. ಬಾಯ್ ಬಾಯ್.